ಲೇ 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 ಮಕ್ಕೊಂಡಾರ ನೋಡ್ಲಿ ಆರ್ ಸಿ ಬಿ ಹೇಟರ್ಸ್ಗಳು. ಎಬಸ್ರ ಅವ್ರನ್ನ ಪಟ್ನ ಎಬಸ. ಯಾಕಂದ್ರೆ ಹೈದರಾಬಾದ ಮುನ್ನೂರು ರನ್ ಹೊಡೆದ ಆರ್ ಸಿ ಬಿ ಅವ್ರನ್ನ ಮೂವತ್ತು ರನ್ನಿಗೆ ಆಲ್ಔಟ್ ಮಾಡ್ಯಾರ. ಎಬಸ್ ಎಬಸ್ ಬಡಾನ ಎಬಸ್ ಅವ್ರನ್ನ. ನಮಸ್ಕಾರ ರೀ, ನಾ ಜಗ್ಗು ಮೈಲಾರ್ ರೀ. ಇವತ್ತಿನ ಮ್ಯಾಚ್ ಹೇಳ್ಬೇಕಂದ್ರೆ ನಿನ್ನೆ ಮ್ಯಾಚ್ ತಿಂಡಿ ಮ್ಯಾಚ್ ತಿಂಡಿ ಮ್ಯಾಚ್ ತಿಂಡಿ ಮ್ಯಾಚ್ ಹೆಂಗೆ ರೀ ಅವನು ನಮ್ಮ ಬೌಲರ್ಸ್ಗಳು ಇಟ್ಟು ದಿನ ಎಲ್ಲಿ ಇಟ್ಟಿದ್ರು ಏನು ತಾನು ಅದನ್ನ ಪವರ ಹಂಗೆ ರೀ ಇವರು ನಮ್ಮ ಆರ್ ಸಿ ಬಿ ಅಂದ್ರೆ ಹಂಗೆ. ಅವರು ಒಂದೇ ಮಾತು ನಿಮ್ಗೆ ಹೇಳ್ಬೇಕಂದ್ರೆ ಅವರು ಯಾರಿಗೂ ಏನು ತಮ್ಮ ಪವರ್ ಏನು ತಾವೇನು ಅಂತ ತೋರ್ಸ್ಕೊಳಕ್ಕೆ ಹೋಗುದಿಲ್ಲ ರೀ. ಹಂಗೆ ಅಕಸ್ಮಾತ್ ತೋರ್ಸಿರಪ್ಪ ಅಂತಂದ್ರೆ ಎಲ್ಲಿ ತೋರಿಸ್ಬೇಕು ಯಾವಾಗ ತೋರಿಸ್ಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅವ್ರು. ಇವತ್ತು ನೋಡ್ರಿ ಎಂಥ ಸ್ಟ್ರಾಂಗ್ ಟೀಮ್. ರಾವಿಸ್ ಹೆಡ್ ಸ್ಟೇಟ್ಮೆಂಟ್ ಕೊಡ್ತಾನೆ, ಆರ್ ಸಿ ಬಿ ಜೋಡಿ ನಾವು ಹೇಳ್ತೇವೆ ಮುನ್ನೂರು ರನ್ ಹೊಡಿತೇವೆ ನಾವು ಅಂತ ಸ್ಟೇಟ್ಮೆಂಟ್ ಕೊಡ್ತಾನೆ. ಅವಂಗೇನು ಗೊತ್ತಾ ಮೂರ ಬಾಲಿಗೆ ಔಟ್ ಅಕ್ಕನ್ನ ಅಂತೇಳಿ. ಟ್ರಾವಿಸ್ ಹೆಡ್ನ ಮೂರು ಬಾಲಿಗೆ ಅಂದ್ರೆ ಜಿಗ್ಸಿದ ನಮ್ಮ ಯಾರು ನಮ್ಮ will Jacks ಮೂರ ಬಾಲ್ ಆಡಕ್ಕೆ ಬಿಟ್ಟಾನ ಅವ್ನು. ಅಷ್ಟು ಅದು ಬಿಟ್ಟರೆ ಬೇರೆ ಏನಿಲ್ಲ. ನಮ್ಮ ಅಭಿಷೇಕ್ ಶರ್ಮಾ ಅವ್ರ ಬಗ್ಗೆ ಹೇಳಕ್ವಲ್ರಿ, ಇಂಡಿಯಾ ಪ್ಲೇಯರ್ ಅವಂತೂ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಸೆಲೆಕ್ಟ್ ಆಗಬೇಕು ಅಂತೇಳಿ ನಿಂತು ಬಿಟ್ಟಾನ್ರಿ ಅವ. ಓಪ್ನರ್ ಆಗಿ ನಾ ಟಿ ಟ್ವೆಂಟಿ ಸೆಲೆಕ್ಟ್ ಆಗಬೇಕು ಅಂತೇಳಿ ನಿಂತಾನ ಅವ. ಇರಲಿ ಅವಂದು ಅವ್ರವ್ರ ವಿಚಾರ ಹಂಗೆ. ಆಟಗಾರ ಅಂತೂ ಚಲೋ ಅದಾನ, ನಂಬರ್ ಒನ್ ಆಟಗಾರ ಅದಾನ, ಆಡಲಿ ಪಾಪ ಆಡಲಿ, ಅದೇನಿಲ್ಲ. ನಮ್ಮ ಆರ್ ಸಿ ಬಿ ಬೌಲರ್ಸ್ ಬಗ್ಗೆ ಇಷ್ಟು ದಿನ ಏನೇನು ಹೇಳ್ತಿದ್ವಿ ಏನೇನು ಮಾಡ್ತಿದ್ವಿ, ಆದ್ರೆ ನಮ್ಮ ಹೈದರಾಬಾದ್ ಜೋಡಿ ಗೆದ್ರಲ್ಲ ನೂರು ಮ್ಯಾಚ್ ಗೆದ್ದಂಥ ಖುಷಿ ನಮಗೆ ಐತೆ ನೋಡ್ರಿ ಇವತ್ತು. ನೂರು ಮ್ಯಾಚ್ ಗೆದ್ದಂಥ ಖುಷಿ. ಬ್ಯಾಡ ನಮ್ಗೆ ಆರ್ ಸಿ ಬಿ ಕಪ್ ಗೆಲ್ಲೋದು ಬ್ಯಾಡ್ರಿ, ಇಂಥದ್ದೊಂದೊಂದು ಏನಾರು ರೆಕಾರ್ಡ್ ಮಾಡ್ಕೊಂತ ಹೋಗ್ರಿ ನೀವು ಸಾಕ. ನಮ್ಮ ಆರ್ ಸಿ ಬಿ ಅವ್ರು ಹೆಂಗಂದ್ರೆ ಇವರು ಏನಾರ ಒಂದು ಸಾಧನೆ ಮಾಡ್ಬೇಕಂದ್ರೆ ದಿನ ಒಂದು ದಿನ ಒಂದು ಗೆಲ್ಲೋದು ಸೋಲೋದು ಅವೆಲ್ಲ ಕಾಮನ್, ಅಂಥದ್ದು ಮಾಡೋದಿಲ್ರಿ ಅದು. ಹೆಂಗೆ ಇದು ಒಂದು ಒಂದು ಏನೋ ಒಂದು ರೆಕಾರ್ಡ್ ಮಾಡಿ ಅದನ್ನು ನೆನಪಿಟ್ಕುವಂಥದ್ದೊಂದು ಮಾಡಿಟ್ಟು ಹೋಗಿಬಿಡೋದು. ಅದು ಹೈದರಾಬಾದ್ ರೀ ಎಂಥ ಸ್ಟ್ರಾಂಗ್ ಟೀಮ್ ರೀ. ಅವನು ಮಾತು ಎತ್ತಿರ್ ಬರೀ ಎರಡು ನೂರ ಐವತ್ತು ಎರಡು ನೂರ ಎಂಬತ್ತು ಎರಡು ನೂರ ತೊಂಬತ್ತು ಇಂಥ ಸ್ಕೋರ್ ಹೊಡ್ಯಾರು. ಜಸ್ಟ್ ಎರಡು ನೂರು ರನ್ ಹೊಡ್ಯಾಕಾಗಲಿಲ್ಲ ಇವ್ರ ಕಡೆಯಿಂದ, ಹೈದರಾಬಾದ್ ಕಡೆಯಿಂದ. ಮೊನ್ನೆ ಎರಡು ನೂರ ಎಂಬತ್ತೇಳು ಹೊಡೆದ್ರು ನಮ್ಮ ಆರ್ ಸಿ ಬಿ ಜೋಡಿನ. ಹೊಳ್ಳಿ ಇವ್ರ ನಮ್ಮ ಆರ್ ಸಿ ಬಿ ಎರಡು ನೂರ ಅರವತ್ತೆರಡು ಹೊಡೆದ್ರು, ಜಸ್ಟ್ ಬರೀ ಇಪ್ಪತ್ತೈದು ರನ್ನಿಗೆ ಗೆದ್ರು. ಇವ್ರಿಗೆ ಹೈದರಾಬಾದವ್ರಿಗೆ ಎರಡು ನೂರ ಆರು ರನ್ ಚೇಸ್ ಮಾಡೋಕ್ಕಾಗಲಿಲ್ಲ. ಹಂಗೆ ನಮ್ಮ ಆರ್ ಸಿ ಬಿ ಅಂದ್ರೆ ಬೆಂಕಿ ಇದ್ದಂಗೆ ಇದೆ. ನಮ್ಮ ಬೌಲರ್ಸ್ಗಳಂತೂ ಶಿಸ್ತು ಖಾರ ಹಾಕಿ ಬಿರಿಯಾನಿ ತಿನ್ನಿಸ್ಕೊಂಡು ಹೋಗಿಬಿಟ್ಟಿದ್ವಿ ಇವತ್ತು. ಶಿಸ್ತು ಹೈದರಾಬಾದಿ ಬಿರಿಯಾನಿ ತಿಂದ ಕಾಸು ಹೈದರಾಬಾದ್ದಾರ್ನ ಹೈದರಾಬಾದ್ದಾಗ ಬಗ್ಗ ಬಡ್ದು ಬಂದ್ರು ನಮ್ಮ ಆರ್ ಸಿ ಬಿ ಹುಡುಗರು. ನಮ್ಮ ಬ್ಯಾಟಿಂಗ್ ಲೈನಪ್ ಅಂತೂ ಹೇಳಕ್ವಲ್ಲ, ಬ್ಯಾಟಿಂಗ್ ಲೈನಪ್ ಬೆಂಕಿ ಇದ್ದಂಗೆ ಅದು. ನಮ್ಮ ಒಂಥರ ಏನು ನಂಬಿದವ್ರನ್ನ ಕೈ ಬಿಡೋದಿಲ್ಲ ಅಂತಾರಲ್ಲ, ಹಂಗೆ ಬೆಂಕಿ ಇದ್ದಂಗೆ ಅದು. ಅದ್ರಾಗ ನಮ್ಮ ಕೊಹ್ಲಿ ಕಾಕ ಅವ್ರು ಆರೆಂಜ್ ಕ್ಯಾಪು ಬೆನ್ನು ಹತ್ತಿ ಬಿಟ್ಟಾರ. ಆರೆಂಜ್ ಕ್ಯಾಪ್ ಅಂತೂ ಬಿಟ್ಟು ಕೊಡೋದಿಲ್ಲ, ಯಾರಿಗೂ ಯಾರಿಗೂ ಕೊಡೋದೇ ಇಲ್ಲ ಅಂತ ನಿಂತು ಬಿಟ್ಟಾರ ಕೊಹ್ಲಿ ಕಾಕ. ಮತ್ತು ಇವ್ರ ನಮ್ಮ ರಜತ್ ಪತಿದವ್ರಂತೂ ಬ್ಯಾನ್ ಹತ್ತಿದ ಬೇತಾಳ ನಂಗೆ ಇಪ್ಪತ್ತು ಬಾಲಿಗೆ ಫಿಫ್ಟಿ ಮಾಡೀನಿ, ಹಂಗೆ ಹಿಂಗೆ ಬ್ಯಾನ್ ಹತ್ತಿ ಬಿಡಾರ್ರಿ. ನಮ್ಮ will Jacks ಅವ್ರು ಯಾಕೋ ಒಂದಿಟ್ಟು ಫ್ಲಾಪ್ ಆದ್ರೆ ಇವತ್ತು ಆಗಲಿ, ಅದೇನು ಸಮಸ್ಯೆ ಇಲ್ಲ. ಆದರೂ ಟ್ರಾವಿಸ್ ಹೆಡ್ ಅವ್ರನ್ನ ವಿಕೆಟ್ ತೆಗೆದು ಅವರು ಒಂದು ಮ್ಯಾಜಿಕ್ ಮಾಡಿರ.
ಹಂಗೆ ಬಂದ್ರೆ ನಮ್ಮ ಕರಣ್ ಶರ್ಮ ಅವ್ರು ಬಂದು ಅವರು ಒಂದು ಎರಡು ವಿಕೆಟ್ ತಗೊಂಡ್ರು. ನಮ್ಮ ಇವರು ಪ್ಯಾ ಕೆಮ್ರಾನ್ ಗ್ರೀನ್ ಅವ್ರು ಬಂದು ಅವರು ಒಂದು ಎರಡು ವಿಕೆಟ್ ತಗೊಂಡ್ರು. ಅದ್ರಾಗ ನಡುಕ ನಮ್ಮ ಕ್ಯಾಪ್ಟನ್, ನಮ್ಮ ಕ್ಯಾಪ್ಟನ್ ಅಂತ ನೋಡು, ಹೈದರಾಬಾದಿ ಕ್ಯಾಪ್ಟನ್ ಕ್ಯಾಪ್ಟನ್ ಕೂಲ್ ಆಗಕ್ಕೆ ಹೊಂಟಿರೋರು ಪ್ಯಾಟ್ ಕಮ್ಮಿನ್ಸ್ ಅವ್ರು ಎಂಥ ಇನ್ನಿಂಗ್ಸ್ ಆಡಿದ್ರು ಅವ್ರು. ನಡಕ್ಕೆ ಬಂದು ಎಂಟು ಬಾಲಿಗೆ ಇಪ್ಪತ್ತಾರು ರನ್ ಹೊಡೆದು ಅವರು ಸಿಕ್ಕಾಪಟ್ಟೆ ಮ್ಯಾಚ್ ಮುಗಿಸ್ತಾರಪ್ಪ ಇದನ್ನ ಅನ್ಕೊಡೋಣ, ಮತ್ತು ಅವರು ವಿಕೆಟ್ ಹೋದ್ರೆ ಅದು ಕೆಮ್ರಾನ್ ಗ್ರೀನ್ ಅವ್ರು ತೆಗೆದ್ರು ಅವ್ರನ್ನ. ಇರಲಿ, ಅದು ಹಂಗೆಲ್ಲ ಆಗೋನ ಆಟ ಗೆಲುವು ಸೋಲು ಅಂತ ಇರೋದನ್ನ ಅದನ್ನು ಏನು ದೊಡ್ಡದು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಆರ್ ಸಿ ಬಿ ಹಂಗೈತಿ ಹಿಂಗೈತಿ. ಬರ್ರಿ ಟ್ರಾವಿಸ್ ಹೆಡ್ ಅವ್ರು ಹೇಳ್ತಾರೆ, ಆರ್ ಸಿ ಬಿ ಜೋಡಿ ಬಿದ್ರೆ ಮುನ್ನೂರು ರನ್ ಚೇಸ್ ಮಾಡ್ತೇವೆ, ಮುನ್ನೂರು ರನ್ ಹೊಡಿತೇವಿ ಅಂತ ಹೇಳ್ತಾರೆ. ಅವ್ರಿಗೇನು ಗೊತ್ತು, ಹಂಗೆ ಅವರು ಹೇಳ್ತಿರ್ತಾರೆ. ಹೇಳೋರಿಗೆ ಆಯ್ತಪ್ಪ ಅಂತೇಳಿ ಸುಮ್ಮನೆ ಇರೋದು. ಬಟ್ ನಮಗೆ ನೋಡ್ರಿ, ನಮ್ಮ ಆರ್ ಸಿ ಬಿ ಹುಲಿಗಳು ಬೆಂಕಿ ಇದ್ದಂಗೆ ರೀ ಅವರು, ಬೆಂಕಿ ಇದ್ದಂಗೆ ಅವ್ರು. ಅವ್ರಿಗೆ ಬಗ್ಗೆ ಏನು ಹೇಳ್ಬೇಕಂದ್ರೆ ಸಾಲೋದಿಲ್ಲ, ಪದಗಳು ಸಾಲೋದಿಲ್ಲ. ಅಂತೂ ಇಂತೂ ಮ್ಯಾಚ್ ಗೆದ್ರಿಪ್ಪ, ಎರಡು ಮ್ಯಾಚ್ ಗೆದ್ರ, ಒಂಬತ್ತು ಮ್ಯಾಚ್ನಾಗ ಎರಡು ಮ್ಯಾಚ್ ಗೆದ್ರ, ಇನ್ನು ಐದು ಮ್ಯಾಚ್ ಅದಾವ. ಐದು ಮ್ಯಾಚ್ನಾಗ ಐದಕ್ಕೆ ಐದು ಗೆದ್ರು ಚಾನ್ಸ್ ಐತಿ. ಒಂದಿಟ ಸ್ವಲ್ಪ ಸ್ವಲ್ಪ ಅಲ್ಲೇ ಇಲ್ಲೇ ಒಟ್ಟು ಏನೇನೋ ಗ್ಯಾಪ್ ಆಗ್ಲಂಗೆ ಗೆದ್ರೆ ಒಂದಿಟ್ಟು ಚಾನ್ಸ್ ಐತಿ. ಇವತ್ತು ಮೂವತ್ತೈದು ರನ್ನಿಗೆ ಗೆದ್ರ ನಮ್ಮ ಹುಡುಗರು, ಅದು ಯಾರ ಜೋಡಿ? ಹೈದ್ರಾಬಾದ್ದಾರ ಜೋಡಿ. ಹೈದ್ರಾಬಾದ್ದಾರ ಜೋಡಿ ಮೂವತ್ತೈದು ರನ್ ಗೆದ್ರು. ಯಾವಾಗ ಹೈದ್ರಾಬಾದ್ ಹೈದ್ರಾಬಾದ್ ಅಂತ ಹೇಳತ್ತಾನಂದ್ರೆ ಏನು ನೋಡ್ತೀರಿ, ನಿನ್ನೆ ಬೆಳಗಿಂದ ಇವತ್ತು ಮುಂಜಾನಿಂದ ನಮ್ಗೆ ಏನು ಹೈದ್ರಾಬಾದ್ ಹೈದ್ರಾಬಾದ್ ಮುನ್ನೂರು ರನ್ ಹೈದ್ರಾಬಾದ್ ಮುನ್ನೂರು ರನ್ ಹೈದ್ರಾಬಾದ್ ಕೇಳಿ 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 ಸಾಕಾಗಿ ಹೋಗಿತ್ತು. ಚಂದ ನಮಗೆ ನಿಂತು ಮೂವತ್ತು ಮೂವತ್ತು ರನ್ ಹೊಡ್ಯೋಕ್ಕಾಗಿಲ್ಲ ಅವ್ರ ಕಡೆಯಿಂದ. ಮುನ್ನೂರು ರನ್ ಮುನ್ನೂರು ರನ್ ಮುನ್ನೂರು ರನ್ ಮುನ್ನೂರು ರನ್ ಕೇಳಿ ಕೇಳಿ ನಮಗಂತೂ ತಲೆಯಾಗ ಸಿಟ್ಟು ಹಿಡಿದು ಹೋಗಿಬಿಟ್ಟಿತ್ತು ನೋಡ್ರಿ. ಅಂಥ ಮ್ಯಾಚ್ನ ನಮ್ಮ ಆರ್ ಸಿ ಬಿ ಅವರು ಆರಾಮಾಗಿ ಗೆದ್ರು, ಏನು ಟೆನ್ಷನ್ ತೊಗೊಲ್ಲ, ಆರಾಮಾಗಿ ಗೆದ್ರು. ಅಷ್ಟೇ ಸಾಕ್ರಿ ನಮ್ಗೆ. ಕಪ್ ಎದಕ್ಕೆ ಬೇಕು ರೀ? ಕಪ್ ತೊಗೊಂಡು ಏನು ಮಾಡೋದೈತೆ? ಸಾಕು ನಮ್ಗೆ ಇಷ್ಟ. ಇಂಥದ್ದು ಏನಾರ ಒಂದು ರೆಕಾರ್ಡ್ ಮಾಡ್ಕೊಂತ ಹೋಗ್ತಾರಲ್ಲ, ಸಾಕು, ಮುಗೀತು ನಮ್ಗೆ, ಸಾಕು. ಇದ್ರಾಗನ ಜೀವನ ಕಳೀತೀವಿ ನಾವು, ನಡೀತೈತೆ ನಮ್ಗೆ, ಏನೂ ಆಗೋದಿಲ್ಲ. ಹಾಂ, ಇನ್ನು ಏನು ಹೇಳ್ಬೇಕು ನಮ್ಮ ಹುಲಿಗಳ ಬಗ್ಗೆ? ಹುಲಿಗಳ ಬಗ್ಗೆ ಅಂತೂ ಹೇಳಕ್ಕೆ ಪದಗಳ ಸಾಲಾತಿಲ್ಲ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಹಂಗೆ ಗೆದ್ಕೊಂತ ಹೋದ್ರೆ ಇನ್ನೂ ಹಂಗೆ ವಿಡಿಯೋಗಳು ಬರ್ತಿರ್ತಾವೆ ನೋಡ್ರಿ. ಹಂಗೆ ವಿಡಿಯೋ ನಮ್ಮ ವಿಡಿಯೋನು ಲೈಕ್ ಆದ್ರೆ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡುವಂಗೆ ಒಂದು ಈಟ ಎತ್ತರಕ್ಕೆ ಬೆಳೆಸ್ರಿ ಸಾಕು. ಇದು ಒಂದು ಚಾನಲ್ ಮುಂದೆ ಹೋಗಬಾರ್ದು. ಆರ್ ಸಿ ಬಿ ಬಗ್ಗೆ ಹೇಳ್ಬೇಕಂದ್ರೆ ನಾವು ಹೇಳೋದು ಒಂದೇ ರೀ, ಈ ಸಲ ಕಪ್ನ ನಮ್ದ ನೋಡ್ರಿ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.